Hi, hello friends, welcome back to my channel. ನಾನಿವತ್ತು ನಿಮಗೆ ಕಡಿಮೆ ಅಂದರೆ ತುಂಬ ಕಡಿಮೆ ಗ್ರಾಮ್ಸಲ್ಲಿ ಗೋಲ್ಡ್ ಇಯರಿಂಗ್ಸ್ ಎಲ್ಲ ತಂದಿದ್ದೀನಿ. ತುಂಬಾ ಚೆನ್ನಾಗಿದೆ. ಸಿಂಪಲ್ ಸ್ಟಡ್ ಆಗಿರ್ಬೋದು, ಇಯರಿಂಗ್ಸ್ ಆಗಿರ್ಬೋದು, ಅಥವಾ ನಿಮಗೆ ವಿತ್ ಸೆಟ್ ಅಂದರೆ ಪೆಂಡೆಂಟ್ ವಿತ್ ಇಯರಿಂಗು, ಮತ್ತು ಓಲೆ ಜುಮ್ಕಿ ಮತ್ತು ಮುತ್ತಿನ ಓಲೆ ಜುಮ್ಕಿ ಎಲ್ಲ ವೆರೈಟೀಸು ಇದೆ. ತುಂಬ ಅಂದರೆ ತುಂಬಾ ಚೆನ್ನಾಗಿದೆ ಕಲೆಕ್ಷನ್ಸ್ ಅಂತೂ. ಮತ್ತು ಇನ್ನೊಂದೇನೆಂದರೆ ತುಂಬ ಕಡಿಮೆ ಗ್ರಾಮ್ಸಲ್ಲೆಲ್ಲ ತುಂಬ ಚೆನ್ನಾಗಿರೋ ಡಿಸೈನ್ಸ್ಗಳಿದೆ. ನೀವೇ ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿದೆ ಅಂತ ಡಿಸೈನ್ಸ್ಗಳು. ಎಲ್ಲನೂ ಕಡಿಮೆ ಗ್ರಾಮ್ಸಲ್ಲಿ ತುಂಬ ಚೆನ್ನಾಗಿದೆ. ಅಂದರೆ ಯಾಕಂದರೆ ಈಗ ತುಂಬ ರೇಟ್ ಜಾಸ್ತಿ ಆಗ್ತಿರೋದ್ರಿಂದ ನಿಮಗೆ ಅಷ್ಟೆಲ್ಲ ಜಾಸ್ತಿ ಗ್ರಾಮ್ಸಲ್ಲಿ ಮಾಡಿಸ್ಕೊಳ್ಳೋಕ್ಕೆ ಆಗೋದು ಇಲ್ಲ. ಅಂದರೆ ಅಷ್ಟೊಂದೆಲ್ಲ ಮಾಡಿಸ್ಕೊಳ್ಳೋದ್ಕಿಂತ ಈ ಥರ ಲೈಟ್ ವೆಯ್ಟಲ್ಲಿ ತುಂಬ ಕ್ಯೂಟಾಗಿ ಮಾಡಿಸ್ಕೊಳ್ಳೋಂಥ ಡಿಸೈನ್ಗಳು ಇದೆ. ನೀವೇ ನೋಡ್ತಿರ್ಬೋದು. ಇವೆಲ್ಲ ಕಡಿಮೆ ಅಂದರೆ ಏನು 5 ಗ್ರಾಮ್ಸ್ ಒಳಗಡೆನೆ ಎಲ್ಲ 5 ಗ್ರಾಮ್ಸ್ ಒಳಗಡೆ ಡಿಸೈನ್ಸ್ಗಳಂತೂ ತುಂಬಾ ಚೆನ್ನಾಗಿದೆ. ಆಮೇಲೆ ಮುತ್ತಿನ ಓಲೆ ಜುಮ್ಕಿ ಮಿನಿಮಮ್ ಅಂದರೂ 8 ಗ್ರಾಮ್ ಮೇಲೆ ಮಾಡಿಸಿದ್ರೆ ಚೆನ್ನಾಗಿರುತ್ತೆ ಅಂತೆಲ್ಲ ಅನ್ಕೋತಾರೆ. ಆದರೆ ಈಗ ನೋಡಿ, 5 ಗ್ರಾಮ್ಸ್ ಅಂದರೆ 4 ಗ್ರಾಮ್ಸು ಈ ಥರದ್ರಲ್ಲೆಲ್ಲ ತುಂಬ ಕ್ಯೂಟಾಗಿ ಬಂದಿದೆ ಡಿಸೈನ್ಸ್ಗಳಂತೂ. ನೀವೇ ನೋಡ್ತಿರ್ಬೋದು. ಮುತ್ತಿನ ಓಲೆ ಜುಮ್ಕಿಗಳು ಸಾಕು, ಇಷ್ಟು ಚೆನ್ನಾಗಿ ಕ್ಯೂಟಾಗಿ ಸಿಂಪಲಾಗಿ ಮುತ್ತಿನ ಓಲೆ ಜುಮ್ಕಿಗಳು ಇವಾಗ ಬಂದಿದೆ. ಕಡಿಮೆ ಗ್ರಾಮ್ಸಲ್ಲಿ ಈಗಿನ ರೇಟ್ಗೆ ತುಂಬ ಕಲೆಕ್ಷನ್ಸ್ ಇದೆ. ನೀವೇ ನೋಡ್ತಿರ್ಬೋದು. ಮತ್ತು ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರಾ, ಪ್ಲೀಸ್ ವೀಡಿಯೋಸ್ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೀಗೆ ಸಪೋರ್ಟ್ ಮಾಡ್ತೀರಿ. ಇನ್ನು ಹೊಸ ಹೊಸ ವೀಡಿಯೋಸ್ಗಳನ್ನ ಅಪ್ಲೋಡ್ ಮಾಡಿಕೊಡ್ತೀನಿ. ಯಾವ ರೀತಿ ಬೇಕು ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಆಮೇಲಿಂದ ನಿಮಗೆ ಪೆಂಡೆಂಟ್ಗಳು ತುಂಬ ಚೆನ್ನಾಗಿದೆ. ಇದು ನೋಡಿ, ಗಂಡು ಬೆರಂಡದ್ದು ತುಂಬಾ ಚೆನ್ನಾಗಿದೆ. ಕಡಿಮೆ ಗ್ರಾಮ್ಸಲ್ಲಿ ತುಂಬ ಚೆನ್ನಾಗಿದೆ. ಮತ್ತು ಇದಕ್ಕೆ ಸೆಟ್ ಇಯರಿಂಗ್ ಟೈಪಲ್ಲೂ ಇದೆ, ಗಂಡ ಬೆರಂಡದ್ದೇ. ನನಗೆ ಇನ್ನೊಂದು ಏನಿಂದ ಇಷ್ಟ ಆಗಿದ್ದು ಅಂದರೆ, ಕಡಿಮೆ ಗ್ರಾಮ್ಸಲ್ಲಿ ಮುತ್ತಿನ ಓಲೆ ಜುಮ್ಕಿಗಳು ಬಂದಿರೋಂಥದ್ದು ತುಂಬ ಚೆನ್ನಾಗಿದೆ ಕಲೆಕ್ಷನ್ಸ್ ಅಂತೂ, ಡಿಸೈನ್ಸ್ಗಳು. ಮತ್ತು ನಿಮಗೆ ನೀವೇ ನೋಡ್ತಿರ್ಬೋದು ಯಾವ್ಯಾವ ರೀತಿಲಿದೆ ಅಂತ. ಎಲ್ಲ ಸ್ಟಡ್ಗಳು ಆಗಿರ್ಬೋದು, ಒಂದು 2 ಗ್ರಾಮ್ಸು ಈ ಥರದ್ರಲ್ಲೆಲ್ಲ ಇದೆ. ಮಕ್ಕಳಿಗೆ, ಗಂಡಸರಿಗೂ ತುಂಬ ಚೆನ್ನಾಗಿ ಕಾಣಿಸುತ್ತೆ ಸಿಂಗಲ್ ಸ್ಟಡ್ ಥರ ಹಾಕೊಳ್ಳೋಕೆ. ಸಿಂಗಲ್ ಸ್ಟೋನ್ದು ಇದೆಲ್ಲ ನೋಡಿ, ಹುಡುಗರಿಗೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ಲೇಟೆಸ್ಟ್ ಡಿಸೈನ್ಸ್ಗಳಿದೆಲ್ಲ. ಮತ್ತು ಇದು ಶಂಕುಚಕ್ರ, ಇದೆಲ್ಲ ತುಂಬ ಚೆನ್ನಾಗಿ ಬಂದಿದೆ ಡಿಸೈನ್ಸು. ಮತ್ತು ಯಾರೆಲ್ಲ ಹೊಸದಾಗಿ ನೋಡ್ತಾ ಇದ್ದೀರಾ, ಪ್ಲೀಸ್ ನನ್ನ ಚಾನಲ್ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank.